ಭಾರತದ ಚುನಾವಣೆಗೆ ಅಮೆರಿಕದ ದುಡ್ಡು, ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಅನುದಾನ ರದ್ದು. ಭಾರತದ ಚುನಾವಣೆಗೆ ಅಮೆರಿಕ ಸರ್ಕಾರದಿಂದ ಹಣ ಬರುತ್ತಾ? ಭಾರತದ ಮತದಾರರನ್ನ ಮತಗಟ್ಟೆಗೆ ಕರೆಸೋಕೆ ಅಮೆರಿಕ ಮಿಲಿಯನ್ ಗಟ್ಟಲೆ ಡಾಲರ್ಗಳ ಅನುದಾನವನ್ನು ಮೀಸಲಿಡುತ್ತಾ? ಭಾರತದಲ್ಲಿ ಮತದಾರರ ಭಾಗವಹಿಸುವಿಕೆಗಾಗಿ ಮೀಸಲಾಗಿದ್ದ ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಅನ್ನ ರದ್ದುಪಡಿಸುತ್ತಿರೋದಾಗಿ ಅಮೆರಿಕ ಪ್ರಕಟಿಸಿದೆ. ಟ್ರಂಪ್ ಅವರ ಆಡಳಿತದ ಪ್ರಕಟಣೆಗಳು ಹೊರಬೀಳ್ತಿದ್ದಂತೆ ದೇಶದ ರಾಜಕಾರಣದಲ್ಲಿ ಹೊಸ ಚರ್ಚೆಯನ್ನ ಹುಟ್ಟುಹಾಕಿದೆ. ಅಮೆರಿಕ ಸರ್ಕಾರದ ಬೊಕ್ಕಸ ಖಾಲಿಯಾಗಿ ದಿವಾಳಿಯಾಗೋದನ್ನು ತಪ್ಪಿಸೋಕೆ ಡೊನಾಲ್ಡ್ ಟ್ರಂಪ್ ಸರ್ಕಾರ ಹೊಸ ಇಲಾಖೆಯನ್ನ ಸೃಷ್ಟಿಸಿದೆ. ಜಗತ್ತಿನ ಸಿರಿವಂತ ಉದ್ಯಮಿ ಎಲಾನ್ ಮಸ್ಕ್ ಅವರಿಗೆ ಆ ಇಲಾಖೆಯ ಚುಕ್ಕಾಣಿ ಕೊಡಲಾಗಿದೆ. ಸರ್ಕಾರಿ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಸರ್ಕಾರದ ಅನುದಾನಗಳ ಮೇಲೆ ಕಣ್ಣಿಟ್ಟಿರುವ ಅವರು ಉದ್ಯೋಗ ಕಡಿತ ಘೋಷಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಭಾರತ ಸೇರಿದಂತೆ ಬೇರೆ ಬೇರೆ ರಾಷ್ಟ್ರಗಳಿಗೆ ಮೀಸಲಿಟ್ಟಿದ್ದ ಒಂದಷ್ಟು ಅನುದಾನಗಳನ್ನು ನಿಲ್ಲಿಸೋದಾಗಿ ಪ್ರಕಟಿಸಿದ್ದಾರೆ. ಆದರೆ ಭಾರತದ ಚುನಾವಣೆಗೆ ಅಮೆರಿಕದ ಅನುದಾನದ ವಿಚಾರ ದೇಶದಲ್ಲಿ ಭಾರಿ ಚರ್ಚೆಯಾಗ್ತಿದೆ. ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಅಂದರೆ ಸುಮಾರು ನೂರ ಎಂಬತ್ತೆರಡು ಕೋಟಿ ರೂಪಾಯಿಯನ್ನು ಭಾರತದ ಚುನಾವಣೆಗಳಿಗೆ ಅಮೆರಿಕ ಖರ್ಚು ಮಾಡ್ತಿರೋದು ಇದರಿಂದ ಗೊತ್ತಾಗಿದೆ. ಡೋಜ್ ಹೆಸರಿನಲ್ಲಿ ಸರ್ಕಾರದ ದಕ್ಷತೆಗಾಗಿ ಇಲಾಖೆಯನ್ನು ಎಲಾನ್ ಮಸ್ಕ್ ಮುನ್ನಡೆಸ್ತಿದ್ದಾರೆ. ಭಾರತಕ್ಕೆ ಮೀಸಲಿದ್ದ ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಸೇರಿದಂತೆ ಹಲವು ಅನುದಾನಗಳನ್ನು ಕಡಿತ ಮಾಡಿ ಪ್ರಕಟಣೆ ಹೊರಡಿಸಲಾಗಿದೆ. ಅಮೆರಿಕದ ತೆರಿಗೆದಾರರ ಹಣವನ್ನು ಇದಕ್ಕೆಲ್ಲ ಮುಂದೆ ಖರ್ಚು ಮಾಡೋದಿಲ್ಲ ಅಂತ ಡೋಜ್ ಇಲಾಖೆಯು ಎಕ್ಸ್ ಖಾತೆಯಲ್ಲಿ ಪ್ರಕಟಿಸಿದೆ. ಭಾರತದ ಜೊತೆಗೆ ಬಾಂಗ್ಲಾದೇಶದಲ್ಲಿ ರಾಜಕೀಯ ಪರಿಸ್ಥಿತಿಯನ್ನು ಉತ್ತಮಗೊಳಿಸಲು ಮೀಸಲಿದ್ದ ಇಪ್ಪತ್ತೊಂಬತ್ತು ಮಿಲಿಯನ್ ಡಾಲರ್ ಹಾಗೂ ಮೊಸಾಂಬಿಕ್ನಲ್ಲಿ ಪುರುಷರ ಸ್ವಯಂ ಪ್ರೇರಿತ ಸುನ್ನತಿ ಶಸ್ತ್ರಚಿಕಿತ್ಸೆಗಾಗಿ ಕೊಡಲಾಗ್ತಿದ್ದ ಹತ್ತು ಮಿಲಿಯನ್ ಡಾಲರ್ ಅನುದಾನವನ್ನು ನಿಲ್ಲಿಸಲಾಗಿದೆ. Serbia, Cambodia, Nepal, Liberia, Mali ಸೇರಿದಂತೆ ವಿವಿಧ ದೇಶಗಳಿಗೆ ಅನುದಾನವನ್ನು ನಿಲ್ಲಿಸಲಾಗ್ತಿದೆ. ಡೋಸ್ನ ಪ್ರಕಟಣೆ ಹೊರಬರ್ತಿದ್ದಂತೆ ಬಿಜೆಪಿ I T ಸೆಲ್ನ ಮುಖ್ಯಸ್ಥ ಅಮಿತ್ ಮಾಳವೀಯ ಪ್ರಶ್ನೆ ಮಾಡಿದ್ದಾರೆ. ಭಾರತದ ಚುನಾವಣಾ ಪ್ರಕ್ರಿಯೆಯಲ್ಲಿ ಬಾಹ್ಯ ಶಕ್ತಿಗಳು ಮೂಗು ತೂರಿಸ್ತಿರೋದನ್ನ ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಸೂಚಿಸುತ್ತಿದೆ. ಇದರಿಂದ ಆಡಳಿತಾರೂಢ ಪಕ್ಷಕ್ಕಂತೂ ಖಂಡಿತ ಪ್ರಯೋಜನ ಇರೋದಿಲ್ಲ. ಹಾಗಾದರೆ ಇದರ ಲಾಭ ಪಡೆಯುವವರು ಯಾರು ಅಂತ ಪ್ರಶ್ನೆ ಮುಂದಿಟ್ಟಿದ್ದಾರೆ.
ಹಾಗೆ ಎಕ್ಸ್ನಲ್ಲಿ ಮತ್ತೊಂದು ಪೋಸ್ಟ್ ಮಾಡಿದ್ದು, ಅದರಲ್ಲಿ ಕಾಂಗ್ರೆಸ್ ನೇತೃತ್ವದ ಯುಪಿಎ ಆಡಳಿತದ ಅವಧಿಯಲ್ಲಿ ಈ ಒಪ್ಪಂದ ಆಗಿದೆ ಅಂತ ಆರೋಪಿಸಲಾಗಿದೆ. ಗಾಂಧಿ ಕುಟುಂಬ ಹಾಗೂ ಕಾಂಗ್ರೆಸ್ಗೆ ಆಪ್ತರಾಗಿದ್ದ ಜಾರ್ಜ್ ಸೊರೋಸ್ ಇದರ ಹಿಂದಿದ್ದಾರೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಚುನಾವಣಾ ಆಯೋಗವು International Foundation for Electoral System ಜೊತೆಗೆ ಒಪ್ಪಂದ ಮಾಡಿಕೊಂಡಿದೆ. ಆ ಸಂಸ್ಥೆಯು ಜಾರ್ಜ್ ಸೊರೋಸ್ನ ಓಪನ್ ಸೊಸೈಟಿ ಫೌಂಡೇಶನ್ ಜೊತೆಗೆ ಬೆಸೆದುಕೊಂಡಿದೆ. ಈ ಮೂಲಕ ದೇಶದ ವ್ಯವಸ್ಥೆಯಲ್ಲಿ ಹೊರಗಿನವರು ಮೂಗು ತೂರಿಸೋಕೆ ಕಾಂಗ್ರೆಸ್ ಅವಕಾಶ ಮಾಡಿಕೊಟ್ಟಿರೋದಾಗಿ ಅಮಿತ್ ಮಾಳವೀಯ ವಿಶ್ಲೇಷಿಸಿದ್ದಾರೆ. ಅಂದಹಾಗೆ ಇತ್ತೀಚೆಗಷ್ಟೇ ಪ್ರಧಾನಿ ನರೇಂದ್ರ ಮೋದಿಯವರು ಅಮೆರಿಕಕ್ಕೆ ಭೇಟಿ ಕೊಟ್ಟಾಗ ಎಲಾನ್ ಮಸ್ಕ್ ಅವರು ಕುಟುಂಬ ಸಮೇತ ಮೋದಿಯವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ರು. ತಂತ್ರಜ್ಞಾನ ಹಾಗೂ ಉದ್ಯಮಗಳಲ್ಲಿ ಸಹಕಾರದ ಬಗ್ಗೆ ಚರ್ಚೆಗಳನ್ನ ಮಾಡಿದ್ರು. ಇನ್ನು ಅಂತಾರಾಷ್ಟ್ರೀಯ ಅಭಿವೃದ್ಧಿಗಾಗಿನ ಅಮೆರಿಕದ ಸಂಸ್ಥೆ U S A I D ಈ ಸಂಸ್ಥೆಯನ್ನ ಟ್ರಂಪ್ ಟೀಕಿಸ್ತಿದ್ದಾರೆ. ಅದರ ಅನುದಾನಗಳನ್ನು ಕಡಿತಗೊಳಿಸಿದ್ದು ಸಂಸ್ಥೆಯನ್ನು ಮುಚ್ಚೋಕೆ ಆಗ್ರಹಿಸಿದ್ದಾರೆ. ಇನ್ನು ಎಲಾನ್ ಮಸ್ಕ್ ಅವರು ಸರ್ಕಾರವು ಎಲ್ಲೆಲ್ಲಿ ಹಣ ಪೋಲ್ ಮಾಡ್ತಿದೆಯೋ ಅದನ್ನು ಪತ್ತೆ ಮಾಡಿ ನಿಯಂತ್ರಣ ಹೇರ್ತಿದ್ದಾರೆ. ಈ ಮೂಲಕ ಅಮೆರಿಕವನ್ನು ಆರ್ಥಿಕವಾಗಿ ಬಲಿಷ್ಠಗೊಳಿಸೋದಾಗಿ ಹೇಳಿದ್ದಾರೆ. ಶುಕ್ರವಾರ ಟ್ರಂಪ್ ಸರ್ಕಾರವು ವಿವಿಧ ಇಲಾಖೆಗಳ ಸುಮಾರು ಒಂಬತ್ತು ಸಾವಿರದ ಐನೂರು ಜನರನ್ನ ಹುದ್ದೆಯಿಂದ ವಜಾಗೊಳಿಸಿದೆ. ಇನ್ನು ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಕೆಲಸ ಮಾಡ್ತಿರುವ ಎಪ್ಪತ್ತೈದು ಸಾವಿರ ನೌಕರರು ಸ್ವಯಂ ಪ್ರೇರಿತರಾಗಿ ಕೆಲಸ ಬಿಡುವ ಇಚ್ಛೆ ವ್ಯಕ್ತಪಡಿಸಿದ್ದಾರೆ. ಅಮೆರಿಕ ಸರ್ಕಾರದ ಅಡಿಯಲ್ಲಿ ಇಪ್ಪತ್ಮೂರು ಲಕ್ಷ ಮಂದಿ ಕೆಲಸ ಮಾಡ್ತಿದ್ದು, ಇದರಲ್ಲಿ ಶೇಕಡ ಮೂರರಷ್ಟು ಮಂದಿಯನ್ನ ಕೆಲಸದಿಂದ ತೆಗೆದುಹಾಕೋಕೆ ನಿರ್ಧರಿಸಲಾಗಿದೆ. ಅಮೆರಿಕ ಸರ್ಕಾರವು ಕಳೆದ ವರ್ಷ ಒಂದು ಪಾಯಿಂಟ್ ಎಂಟು ಟ್ರಿಲಿಯನ್ ಡಾಲರ್ನಷ್ಟು ಕೊರತೆ ಎದುರಿಸಿದೆ. ಮೂವತ್ತಾರು ಟ್ರಿಲಿಯನ್ ಡಾಲರ್ನಷ್ಟು ಸಾಲ ಹೊತ್ತಿದೆ. ಇದನ್ನೆಲ್ಲ ಸರಿಪಡಿಸೋಕೆ ಎಲಾನ್ ಮಸ್ಕ್ ಮುಂದಾಗಿದ್ದಾರೆ.